Hi friends, welcome back to my channel. ನಾನು ಇವತ್ತು ಚಿಕ್ಕ ಮಕ್ಕಳಿಗೆ ಆರೋಗ್ಯಕರವಾದಂತಹ ಹೆಲ್ದಿಯಾದಂತಹ ಸರಿ ಪೌಡರ್ನ ಮಾಡ್ಕೊಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಸರಿ ಪೌಡರ್ನ ಐದು ತಿಂಗಳ ಮಕ್ಕಳಿಂದ ಎರಡು ವರ್ಷ ಮಕ್ಕಳವರೆಗೂ ತೊಗೊಬೋದು. ಸೊ ಬನ್ನಿ ಯಾವ್ಯಾವ ಪದಾರ್ಥನ ಹಾಕ್ಬೋದು ಅಂತ ನೋಡೋಣ.
ಚೆಲ್ಬಾರ್ದು. ತಲೆ ಸರಿಯಾಗಿ ಸೀಟ್ಗಂಡ್ಲೇ ಇಲ್ಲ ನೋಡಿ. ಯಾರ ಮೊನ್ನೆ ಕೆನ್ನೆಗೆ ಗಿಲ್ಸಿರೋದು? ಯಾರು ಕೆನ್ನೆಗೆ ಗಿಲ್ಸಿದ್ರು? ಹಾಂ, ಈ ಕೆನ್ನೆ ಗಿಲ್ಸಿ.
ಸೊ ನಾನಿಲ್ಲಿ ಮೆಜರ್ಮೆಂಟಿಗೆ ಅಂತ ಮೂರು ರೀತಿಯ ಗ್ಲಾಸ್ಗಳನ್ನ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿಂದು, ಇನ್ನೊಂದು ಸ್ಮಾಲ್ ಸೈಜಿಂದು ಟೀ ಗ್ಲಾಸ್ ಇರುತ್ತಲ್ಲ ಅಷ್ಟೊಂದು, ಇನ್ನೊಂದು ಇನ್ನೊಂದು ಸ್ವಲ್ಪ ದೊಡ್ಡದು ದೊಡ್ಡ ಗ್ಲಾಸು. ಸೊ ಈ ಮೂರು ಗ್ಲಾಸ್ನ ಯೂಸ್ ಮಾಡಿಕೊಂಡು ನಾನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಯಾವ್ಯಾವ ಪದಾರ್ಥ ಅಂತ ಹೇಳ್ತೀನಿ. ದೊಡ್ಡ ಗ್ಲಾಸಿನ ಅಳತೆಯಲ್ಲಿ ಒಂದು ಗ್ಲಾಸ್ ಅಕ್ಕಿ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಗೋಧುವೆ, ತೊಗರಿಬೇಳೆ ಈ ಮೂರನ್ನು ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಇನ್ನು ಮೀಡಿಯಮ್ ಸೈಜ್ ಗ್ಲಾಸ್ನಲ್ಲಿ ಹೆಸರು ಕಾಳು, ಕಡಲೆಬೇಳೆ, ಕಡಲೆ ಬೀಜ, ಹಾಗೆ ಬಾದಾಮಿ, ಗೋಡಂಬಿ, ಹೆಸರು ಬೇಳೆ ಇಷ್ಟನ್ನು ತೊಗೊಂಡಿದ್ದೀನಿ. ಇನ್ನು ಸಣ್ಣ ಗ್ಲಾಸ್ನಲ್ಲಿ ಜೀರಿಗೆ, ಮೆಂತ್ಯ, ಹಾಗೆ ಕಾಳುಮೆಣಸು, ಲಾಸ್ಟಿಗೆ ಒಂದು ಸ್ವಲ್ಪ ಬಜೆ, ಇಷ್ಟೇ ಪದಾರ್ಥಗಳನ್ನ ಹಾಕಿ ಮಾಡಿರೋದು. ತುಂಬ ಹೆಲ್ತಿಯಾದಂತಹ ಸರಿ ಪೌಡರು. ನಾನಿಲ್ಲಿ ರಾಗಿನ ಸೇರಿನ ಪ್ರಮಾಣದಲ್ಲಿ ತಗೊಂಡಿದ್ದೆ. ನಾಲ್ಕು ದೊಡ್ಡ ಲೋಟ ಹಿಡಿಯುತ್ತೆ ಒಂದು ಸೇರಿಗೆ. ಹಾಗಂದರೆ ನಾನು ಎಂಟು ಲೋಟ ರಾಗಿನ ತಗೊಂಡಿದ್ದೀನಿ. ರಾಗಿ ಎಷ್ಟು ಮುಖ್ಯ ಅಂದರೆ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಕ್ಲೀನ್ ಮಾಡ್ಕೊಬೇಕು. ಡಾಕ್ಟರ್ಸ್ಗಳು ಹೇಳೋ ಪ್ರಕಾರ ಆರು ತಿಂಗಳು ಮಕ್ಕಳು ತನ್ನ ಮಕ್ಕಳಿಗೆ ತಾಯಿ ಹಾಲೇ ತುಂಬ ಮುಖ್ಯ ಅಂತ ಹೇಳ್ತಾರೆ. ಬಟ್ ಕೆಲವರಿಗೆ ಆ ಪ್ರಾ ಏನಾದರೂ ಪ್ರಾಬ್ಲಮ್ ಇದ್ದಾಗ, ಹಾಲು ಸಾಕಾಗದೇ ಇದ್ದಾಗ ಈ ರೀತಿ ಮಾಡಿ ಸಹ ಕೊಡ್ಬೋದು. ನಾನಿಲ್ಲಿ ಕ್ವಾಂಟಿಟಿನ ಜಾಸ್ತಿನೇ ಮಾಡಿದ್ದೀನಿ. ಯಾಕಂದರೆ ನನ್ನ ಮಗಳು ಒಂದೂವರೆ ವರ್ಷ ಆಗಿದ್ದಾಳೆ. ಸೊ ಅವಳಿಗೆ ದಿನಕ್ಕೆ ಎರಡು ಟೈಮ್ ತಿನ್ನಿಸ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ದಿನ ಬರಲಿ ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ರಾಗಿನ ಚೆನ್ನಾಗಿ ಹುರ್ಕೊಬೇಕು. ಅದು ಗೊತ್ತಾಗುತ್ತೆ, ಅದ್ರ ಪರಿಮಳ ಗೊತ್ತಾಗುತ್ತಲ್ವ, ಅದು ರೋಸ್ಟ್ ಆಗಬೇಕು. ಅಷ್ಟೊಂದು ಕರ್ರಗೆ ಆಗೋ ಥರ ಮಾಡಬಾರ್ದು, ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು. ನೋಡ್ಕೊಂಡು ಫಸ್ಟ್ ಟೈಮು ಹೆಚ್ಚು ಕಮ್ಮಿ ಆಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾಗೆ ಎಲ್ಲ ಪದಾರ್ಥಗಳನ್ನ ಹಾಕಿ ಮಾ ಹಾಕಿ ಅದನ್ನು ನಿಧಾನಕ್ಕೆ ಹುರ್ಕೊತಾ ಇರಬೇಕು. ಕೈ ಆಡ್ತಾನೆ ಇರಬೇಕು, ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಅಕ್ಕಿ ಹಾಕ್ತಾಯಿದ್ದೀನಿ, ಹೇಳಿದ್ನಲ್ಲ ಎಲ್ಲ ಪದಾರ್ಥಗಳನ್ನೂ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೇಕು.
ಕೆಲವರು ರಾಗಿನ ರಾಗಿನ ಮೊಳಕೆ ಕಟ್ಟು ಸಹ ಮಾಡ್ತಾರೆ, ಆದರೆ ನಾನು ಆ ರೀತಿ ಮಾಡ್ಕೊಂಡಿಲ್ಲ. ಯಾಕಂದರೆ ಅದು ಬೇಗ ಏನಾದರೂ ಕೋಲ್ಡ್ ಆಗ್ಬೋದು ಮಕ್ಕಳಿಗೆ ಅಂತ ನನಗನ್ನಿಸ್ತು. ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಹುರ್ಕೊಬೇಕು, ಯಾಕಂದರೆ ಅದು ಮಕ್ಕಳಿಗೆ ಏನಾದರೂ ಹೊಟ್ಟೆ ನೋವು ಬರ್ಬೋದು ಪದಾರ್ಥಗಳು ಸರಿಯಾಗಿ ಹುರ್ಕೊಳ್ಲಿಲ್ಲ ಅಂದರೆ. ಹಾಗೆ ಆ ಪೌಡರ್ನ ಬಹಳ ದಿನ ಇಟ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಚೆನ್ನಾಗಿ ಹುರ್ಕೊಳೋದು ಇಂಪಾರ್ಟೆಂಟು. ನಾವು ಇದರಲ್ಲಿ ಹಾಕಿರೋ ಅಂತಹ ಬೇಳೆ ಆಗಿರ್ಬೋದು, ಅಕ್ಕಿ, ರಾಗಿ, ಗೋಧಿ ಮಕ್ಕಳಿಗೆ ಆರೋಗ್ಯಕರವಾದಂಥದ್ದು, ಹಾಗೆ ತುಂಬ ಒಳ್ಳೆಯದು, ಮಕ್ಕಳ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತೆ. ನಾನು ಮಾಡ್ಕೊತ ಬಂದಿರೋದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ ಸಹ ಇರೋದಿಲ್ಲ. ಇದನ್ನು ಮಾಡೋದಕ್ಕೆ ಕಷ್ಟ ಅಂತ ಔಟ್ಸೈಡಿಂದ ತಂದು ಮಾಡಿಕೊಡೋದು ಮಕ್ಕಳಿಗೆ ಅಷ್ಟು ಸರಿ ಬರೋದಿಲ್ಲ. ಯಾಕಂದರೆ ಅವರು ಅದನ್ನು ಕ್ಲೀನಾಗಿ ಮಾಡಿರ್ತಾರೋ, ರಾಗಿನೆಲ್ಲ ತೊಳೆದು ಪದಾರ್ಥನೆಲ್ಲ ಕ್ಲೀನ್ ಮಾಡಿ ಮಾಡಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮಕ್ಕಳು ಆರೋಗ್ಯಕ್ಕಾಗಿ, ನಮ್ಮ ಮಕ್ಳು ಹೆಲ್ತಿಗೂ ಚೆನ್ನಾಗಿರಬೇಕು ಅನ್ನೋದಾಗಿದ್ದರೆ ನಾವೇ ಮಾಡಿ ಕೊಡೋದ್ರಿಂದ ನಮಗೂ ಒಂದು ಸಮಾಧಾನ ಅನ್ನೋದಿರುತ್ತೆ. ಒಂದಿನ ಕಷ್ಟಪಟ್ಟು ಮಾಡಿದ್ರೆ ಒಂದು ಐದಾರು ತಿಂಗಳ ತನಕ ಸ್ಟೋರ್ ಮಾಡ್ಕೊಬೋದು. ಸೊ ಮಾಡಿ ಟ್ರೈ ಮಾಡಿ ಮನೆಯಲ್ಲೇ ಮಾಡಿ ಕೊಡೋದು ಒಳ್ಳೆಯದು. ನೀವು ಮಕ್ಕಳಿಗೆ ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಸಹ ಒಂದು ಇಲ್ಲ ಎರಡು ಸ್ಪೂನಷ್ಟು ಮಾಡಿ ನೋಡಿ, ಮಗು ತಿನ್ನುತ್ತಾ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತಾ ಬನ್ನಿ. ಒಂದು ಮೂರು ದಿವಸ ಆದಮೇಲೆ ಮಗುಗೂ ಆ ಟೇಸ್ಟ್ ಅಡ್ಜಸ್ಟ್ ಆಗಿ ಆಮೇಲೆ ಅದನ್ನು ಸಹ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬರೀ ರಾಗಿ ಸರಿನೇ ಅಂತ ಅಲ್ಲ, ಈ ಕ್ಯಾರೆಟು, ಆಪಲ್ಲು, ಬೀಟ್ರೂಟು ಅದ್ರದ್ದು ಪ್ಯೂರಿನೂ ಸಹ ಲಿಕ್ವಿಡ್ ಫಾರ್ಮಲ್ಲಿ ಒಂದು ಸ್ವಲ್ಪ ತೆಳ್ಳಗಿರಬೇಕು, ಅಷ್ಟು ಗಟ್ಟಿನೂ ಇರಬಾರ್ದು, ನೀರು ಥರ ಇರಬಾರ್ದು, ಸ್ವಲ್ಪ ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು, ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು, ಆಯಿತಾ. ನಾವು ಇಷ್ಟೆಲ್ಲ ಅಕ್ಕಿನೂ ಸಹ ಸರಿ ಮಾಡಿ ತಿನ್ನಿಸೋದು ಸಹ ಕೆಲವು ಮಕ್ಕಳು ಸಣ್ಣನೇ ಇರ್ತಾರೆ, ಏನು ಮಾಡೋದು ಅಂತ ಯೋಚನೆನೂ ಮಾಡಬೇಡಿ. ಯಾಕಂದರೆ ಒಬ್ಬೊಬ್ಬರು ಬಾಡಿ ಮೇಲೆ ಡಿಪೆಂಡ್ ಸಹ ಆಗುತ್ತೆ. ಒಬ್ಬರು ದಪ್ಪ ಇರ್ತಾರೆ, ಒಬ್ಬರು ಸಣ್ಣ ಇದ್ದರು. ನಮಗೆ ದಪ್ಪ ಸಣ್ಣ ಮುಖ್ಯ ಅಲ್ಲ, ಮಕ್ಕಳು ಆರೋಗ್ಯವಾಗಿದ್ದಾರಾ ಅನ್ನೋದು ಇಂಪಾರ್ಟೆಂಟು. ಅವರು ಕಂಪೇರ್ ಮಾಡೋಕ್ಕೆ ಹೋಗಬೇಡಿ, ಅಯ್ಯೋ ನನ್ನ ಮಗಳು ಸಣ್ಣ ಆಗಿಬಿಟ್ಟಿದ್ದಾಳೆ ಅಂತ ನಾವೇ ಕೊರಗೋದು ಬೇಡ. ನಾವು ಏನು ಮಾಡಬೇಕು, ಮಗುಗೆ ಒಳ್ಳೆ ಒಳ್ಳೆ ಆಹಾರ ಕೊಡಬೇಕು, ಅದು ಇಂಪಾರ್ಟೆಂಟು. ಅದನ್ನು ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವರು ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿರ್ತಾರೆ, ಅದು ಮೇನ್ ನಮಗೆ ಬೇಕಾಗಿರೋದು. ಸೊ ಎಲ್ಲ ಪದಾರ್ಥನೂ ಚೆನ್ನಾಗಿ ಹುರಿದು ಈ ರೀತಿ ಪೌಡ್ರ್ ಮಾಡಿ ಕೊಡಬೇಕು. ಅದ್ರ ಜೊತೆಗೆ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸು, ಇನ್ನೂ ಸಣ್ಣ ಸಣ್ಣ ಮಕ್ಳಿಗೆ ಈಗಲೇ ಆಗಲ್ಲ, ಒಂದು ಏಯ್ಟ್ ಮಂತ್ಸಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಮಾಮೂಲಿ ಪ್ಯೂರಿ ಮಾಡೋದು, ಇಲ್ಲ ಸ್ಮ ವೆಜಿಟೇಬಲ್ಸ್ನೆಲ್ಲ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಅದನ್ನು ತಿನ್ನಿಸೋದಾಗಿರ್ಬೋದು. ಆ ರೀತಿಯಾಗಿ ನಾವು ಕೊಟ್ಟರೆ ಇನ್ನೂ ಒಳ್ಳೆಯದು ಮಕ್ಕಳಿಗೆ. ಈಗಿಂದಲೇ ಸ್ಟಾರ್ಟ್ ಮಾಡಿದ್ರೆ ಅವಕ್ಕೂ ನಾವು ಬಲವಂತ ಮಾಡಿ ತಿನ್ನಿಸೋ ಅಗತ್ಯ ಇರಲ್ಲ ಅಂತ ಅನಿಸುತ್ತೆ. ಸೊ ಎಲ್ಲ ಪದಾರ್ಥನೂ ಹುರಿದು ಆರೋದಕ್ಕೆ ಇಟ್ಟಿದ್ದೀನಿ. ಆರೋದಕ್ಕೆ ಇಟ್ಟಾದಮೇಲೆ ಸಂಜೆ ಮಿಲ್ಲಿಗೆ ಹಾಕ್ಸ್ಕೊಂಬಂದರು.
ಅದನ್ನು ಏನು ಮಾಡಬೇಕು ಅಂದರೆ ಹಸಿಟ್ಟು ಜರಡಿ ಹಿಡಿಯುತ್ತಲ್ಲ, ಅದರಲ್ಲೂ ಹಿಡಿತಾರೆ ಕೆಲವರು, ಬಟ್ ನಾನು ಅದು ಪ್ರಿಫರ್ ಮಾಡಲ್ಲ. ಈ ರೀತಿ ಬಟ್ಟೆ ಕಟ್ಟಿ ಹಿಡೀರಿ, ಅದು ನೀಟಾಗಿ ಸ್ಮೂತಾಗಿರೋ ಬರುತ್ತೆ. ಹಾಗೆ ಏನೇ ಇದ್ರೂ ಅಂದರೆ ಒಟ್ಟು ಆ ಥರ ಏನೂ ಇರೋದಿಲ್ಲ, ಚೆನ್ನಾಗಿ ತೆಗಿಬೋದು ಹಸಿಟ್ಟನ್ನ ಅಂತ. ಸೊ ನಾನು ಇಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಡೈಲಿ ಎಷ್ಟು ಯೂಸ್ ಮಾಡಬೇಕು ಅದ್ರ ಬಕ್ ಅದ್ರ ಪ್ರಕಾರ ನಾನು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ, ಮಿಕ್ಕಿದ್ದನ್ನ ಮೇಲೆ ಎತ್ತಿಡ್ತೀನಿ. ಸೊ ಮಕ್ಕಳಿಗೆ ಸರಿನ ನಾವು ಯಾವ ರೀತಿ ಮಾಡೋದು ಅಂತಲೂ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನೀಗ ಎರಡು ಸ್ಪೂನಷ್ಟು ಹಾಕಿ ಮಾಡ್ತಿದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು. ಸ್ಟಾರ್ಟಿಂಗೇ ಜಾಸ್ತಿ ನೀರು ಹಾಕ್ಕೊಬಾರ್ದು, ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮುಂದೆ ತೋರಿಸ್ತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಂತರ ಜಾಸ್ತಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು. ಅದು ಒಂಚೂರು ಗಂಟಿಲ್ದಂಗೆ ಈ ಥರ ನೀ ಕಾಣಿಸ್ತಿದೆಯಲ್ಲ, ಈ ಥರ ಆಗೋ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಬೇಯಿಸ್ಬೇಕು. ಅದನ್ನು ಯಾವ ರೀತಿ ಅಂದರೆ ಸ್ಟಾರ್ಟಿಂಗಲ್ಲೇ ಕೈ ಆಡ್ತಾನೇ ಇರಬೇಕು. ಎಷ್ಟು ಕೈ ಆಡ್ತೀರ ಅಂದರೆ ಅದು ಒಂದು ಸ್ವಲ್ಪ ಗಟ್ಟಿ ಆಗೋ ತನಕ ಆಡಬೇಕು, ಇಲ್ಲಾಂದರೆ ಅದು ಸರಿ ಬರೋಲ್ಲ, ಗಂಟು ಗಂಟು ಆಗೋ ಥರ ಚಾನ್ಸಸ್ ಇರುತ್ತೆ. ಇವಾಗ ನಾವು ಮುದ್ದೆ ಹೆಂಗೆ ಮಾಡ್ತೀವಿ ಹೇಳಿ ಹಾಗೆ ಅದೊಂದು ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಗಟ್ಟಿ ಫೋ ಆಗುತ್ತೆ. ಅದಾದಮೇಲೆ ನೀವು ಬಿಟ್ಟು ಸ್ಪೂನ್ನ ಬಿಟ್ಬಿಟ್ಟು ಬೇಯಿಸ್ಕೊಬೋದು, ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಬೇಯೋದು ಇಂಪಾರ್ಟೆಂಟು, ಅದನ್ನು ಸಹ ಚೆನ್ನಾಗಿ ಬೇಯಿಸ್ಬೇಕು. ಅರೆಬರೆಯಲ್ಲಿ ಬೇಯಿಸಬೇಡಿ, ಸ್ವಲ್ಪ ಚೆನ್ನಾಗಿ ಬೇಯಿಸಿದ್ರೆ ಒಳ್ಳೆಯದು, ಹೊಟ್ಟೆ ನೋವು ಬರೋದಿಲ್ಲ ಮಕ್ಕಳಿಗೆ. ಹಾಗೆ ಅವ್ರಿಗೂ ಡೈಜೆಷನ್ ಆಗಬೇಕಲ್ವ, ಅದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಹಸಿ ಬಸಿದೆ ಕೊಟ್ಬಿಟ್ರೆ ಸರಿ ಬರೋಲ್ಲ. ನೋಡಿ ಈ ಥರ ಆಗುತ್ತೆ. ಚೆನ್ನಾಗಿ ಬೇಯೋದು ಮುಖ್ಯ. ಹಾಗೆ ನಾನು ಮನೇಲೇ ಮಾಡಿರೋಂತಹ ತುಪ್ಪನ ಹಾಕಿದ್ದೀನಿ. ಇದು ನಮ್ಮ ಮನೇಲೇ ಮಾಡಿರೋದು, ಹಸಿನ ಹಾಲು, ನಮ್ಮ ಮನೇಲಿ ಹಸುಗಳಿದ್ದಾವೆ ಅದರಿಂದ ಮಾಡಿರೋದು. ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ನಿಮಗೆ ಒಂದು ಸ್ಪೂನ್ ಆಗ್ಬೋದು, ಇಲ್ಲ ಅದಕ್ಕಿಂತ ಜಾಸ್ತಿನೂ ಸಹ ಹಾಕ್ಕೊಬೋದು, ತೊಂದರೆ ಇಲ್ಲ. ತುಪ್ಪ ಹಾಕೋದು ನಿಮ್ಮ ಮೇಲೆ ಡಿಪೆಂಡು, ಎಷ್ಟು ಹಾಕ್ತೀರೋ ನಿಮಗೆ ಹಾಕಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Until then take care, bye bye, thanks for watching.